Welcome back to Bhoomi Shetty's channel. ನಾವಿವತ್ತು ನಮ್ಮ ಚಿಕ್ಕಮಗಳೂರಿಂದ ನಮ್ಮ ಆಂಟಿಯವ್ರಿಗೆ ಹೋಗೋಣ ಅಂತ ಟ್ರೈನಲ್ಲಿ ಹೊರಟ್ವಿ. ನಾನು, ನಮ್ಮ ಪುಟ್ಟು ಮಿಲಿ, ನಮ್ಮಮ್ಮ, ನಮ್ಮ ಆಂಟಿ ಅಂಕಲು, ನನ್ನಿಬ್ಬರು ತಮ್ಮಂದಿರು ಮಯಾಂಕ್ ಆ್ಯಂಡ್ ಪೂರವ್ ಅಂತ. ಅವರಿಬ್ಬರು ಅವ್ರ ಪಾಡಿಗೆ ಆ ಕಡೆ ಕೂತಿದ್ರು. ನಾವು ಆಮೇಲೆ ಎಲ್ಲಿ ಬೈತೀವಿ ಪಾಪ ಎಲ್ಲಿ ಎದ್ದೇಳ್ತಾಳೆ ಅಂತ ಅವರಿಬ್ಬರು ಆ ಕಡೆ ಖಾಲಿ ಇತ್ತು ಸೀಟು ಅಂತ ಅಲ್ಲೇ ಕೂತ್ಕೊಂಡು ಆಟ ಆಡ್ತಾಯಿದ್ರು. ಹಾಗೆ ಅವ್ರು ಆಟ ಆಡ್ಕೊಳ್ಳಿ ಅಂತ ನಾವು ಸುಮ್ಮನೆ ಆದ್ವಿ. ಆಮೇಲೆ ಹಾಗೆ ಕಡೂರಿಗೆ ತಲುಪಿದ್ವಿ. ಕಡೂರಲ್ಲಿ ನಿಲ್ಲಿಸ್ತಾರೆ ಒಂದು ಹಾಫ್ ಆನ್ ಅವರು. ಹಾಗಾಗಿ ಟಿಫನ್ ಮಾಡ್ಕೊಳ್ಳೋಣ ಅಂತ ಇಳಿದ್ವಿ. ಟಿಫನಿಗೆ ರೈಸ್ ಬಾತ್ ಆ್ಯಂಡ್ ಇಡ್ಲಿ ವಡೆ ಇತ್ತು. ಬಟ್ ನಾವೆಲ್ಲ ಇಡ್ಲಿ ವಡೆನೇ ತೊಗೊಂಡ್ವಿ. ಇಡ್ಲಿ ವಡೆ ಯಾವಾಗಲೂ ಚೆನ್ನಾಗಿ ಕೊಡ್ತಾರೆ ಇಲ್ಲಿ, ಹಾಗಾಗಿ. ಆಮೇಲೆ ಎಲ್ಲರೂ ಹ್ಯಾಂಡ್ ವಾಶ್ ಮಾಡ್ಕೊಳ್ಳೋಣ ಅಂತ ಹೋದ್ವಿ. ಹ್ಯಾಂಡ್ ವಾಶ್ ಎಲ್ಲ ಮಾಡ್ಕೊಂಬಂದು ತಿಂಡಿ ತಿನ್ನೋಣ ಅಂತ ಕೂತ್ಕೊಂಡ್ವಿ. ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ನಾವು ಯಾವಾಗಲೂ ಅಷ್ಟೇ ಇಲ್ಲಿ ಸೆಕೆಂಡ್ ಪ್ಲಾಟ್ಫಾರ್ಮಲ್ಲೇ ಮಾರೋದು ಇಡ್ಲಿ ವಡೆ, ಚೆನ್ನಾಗಿ ಕೊಡ್ತಾರೆ ಟೇಸ್ಟ್ ಅಷ್ಟೇ, ಅಲ್ಲೇ ತಿನ್ನೋದು. ಆಮೇಲೆ ನಾವು ತಿಂಡಿ ಎಲ್ಲ ಮುಗಿಸೋಷ್ಟೊತ್ತಿಗೆ ನಮ್ಮ ಮಿಲಿ ಎದ್ಲು, ಆಟ ಆಡ್ತಾಯಿದ್ಲು. ಅವಳಿಗೆಲ್ಲ ಒಂಥರ ಹೊಸ ವಾತಾವರಣ ಅಲ್ಲ, ಹಾಗಾಗಿ ಚೆನ್ನಾಗಿ ಆಟ ಆಡ್ತಾಯಿದ್ಲು. ಆಮೇಲೆ ಹಾಗೆ ಎಲ್ಲ ಮಾತಾಡ್ತಾ ಕೂತಿದ್ವಿ. ಇನ್ನೂ ಟ್ರೈನ್ ಹೊರಟಿರಲಿಲ್ಲ, ಇಂಜಿನ್ ಚೇಂಜ್ ಮಾಡ್ತಾಯಿದ್ರು. ನಮ್ಮ ಅಂಕಲ್ ಏನೋ ಅಂದರು ಪೂರವ್ಗೆ ಅಂತ ಸಿಟ್ಟು ಮಾಡ್ಕೊಂಡಿದ್ದ. ಹಂಗಾಗಿ ಮಯಾಂಕ್ ಅವನನ್ನು ನಗಾಡ್ಸೋಕ್ಕೆ ಏನೋ ಪ್ರಯತ್ನ ಮಾಡ್ತಾಯಿದ್ದ. ಆಮೇಲೆ ಅರಸೀಕೆರೆ ಬಂದ್ವಿ. ಅರಸೀಕೆರೆಯಲ್ಲಿ ಕಾಫಿ ತೊಗೊಂಡ್ವಿ. ಆಮೇಲೆ ಮಯಾಂಕ್ನ ಅಲ್ಲ ಅರಸೀಕೆರೆಲ್ಲೇ ಇಳಿಸಿದ್ವಿ. ಮಾಮ ಬಂದಿದ್ದರು, ಹಾಂ ಇಳಿಸ್ಕೊಂಡ್ರು. ನಮ್ಮ ಅಜ್ಜಿಯವ್ರು ಅರಸೀಕೆರೆನೇ. ಮಾಮಂಗೂ ಆಂಟಿಯವರಲ್ಲಿ ಏನೋ ಕೆಲಸ ಇದೆ ಅಂತ ಹೇಳಿದರು. ಸೊ ಹಾಗಾಗಿ ಅವನು ನಾ ಇಲ್ಲೇ ಇಳಿಸ್ಕೊತೀನಿ, ನಾನು ಬರ್ತಾ ಕರ್ಕೊಂಬರ್ತೀನಿ ಹೋಗಿರಿ ಅಂತ ಹೇಳಿದ್ರು. ಹಾಗಾಗಿ ನಾವು ಹೊರಟ್ವಿ. ಆಮೇಲೆ ನಮ್ಮ ಮಿಲಿ ಜೊತೆ ಸ್ವಲ್ಪ ರೀಲ್ಸ್ ಹಾಗೆ ಹೀಗೆ ಮಾಡ್ಕೊಂಡ್ವಿ. ಆಮೇಲೆ ಎಲ್ಲ ಲಗೇಜ್ ಇಳಿಸ್ಕೊಂಡು ಬಂದ್ವಿ ನಮ್ಮ ಡೆಸ್ಟಿನೇಷನ್ಗೆ. ಹೌದು, ತಿಪಟೂರು, ನಮ್ಮ ಆಂಟಿಯವ್ರು ತಿಪಟೂರು. ಆಮೇಲೆ ಹಾಗೆ ಆಮೇಲೆ ಆಂಟಿ ಮನೆಗೆ ಬಂದ್ವಿ. ಆಮೇಲೆ ಲಗೇಜ್ ಎಲ್ಲ ಕೆಳಗೆ ಇಟ್ಟಿದ್ವಿ ಬೇಸ್ಮೆಂಟಲ್ಲೇ. ಸೊ ಹಾಗಾಗಿ ಅದನ್ನೆಲ್ಲ ತೊಗೊಂಡು ಹಾಗೆ ಮೇಲೆ ಹೋದ್ವಿ. ಕೆಳಗೆ ಬಾಡಿಗೆ ಕೊಟ್ಟಿದ್ದಾರೆ ಅವರು, ಮೇಲ್ಗಡೆ ಫಸ್ಟ್ ಫ್ಲೋರಲ್ಲಿ ಇವರಿರೋದು. ಆಮೇಲೆ ಹಾಗೆ ಒಳಗೆ ಬಂದ್ವಿ. ಒಳಗೆ ಬಂದು ಹಾಗೆ ನಮ್ಮ ಆಂಟಿ ರೂಮಿಗೆ ಬಂದ್ವಿ. ಆಮೇಲೆ ಬಾಲ್ಕನಿದೆಲ್ಲ ಸ್ವಲ್ಪ ಹಾಗೆ ವೀಡಿಯೋಸ್ ಎಲ್ಲ ಮಾಡ್ಕೊತಾ ಇದ್ದೆ. ಆಮೇಲೆ ಅಲ್ಲಿ ಟ್ರೆಂಡ್ಸ್ ಓಪನ್ ಆಗಿತ್ತು. ಓಪನ್ ಆಗಿ ಒನ್ ಡೇ ಆಗಿತ್ತು ಅಷ್ಟೇ. ಕೆ ಐ ಟಿ ಕಾಲೇಜ್ ಎದುರುಗಡೆನೇ ಆಗಿರೋದು ಟ್ರೆಂಡ್ಸು. ಡ್ರೆಸ್ ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಹೊಸ್ದಾಗಿ ಓಪನ್ ಮಾಡಿದ್ರಲ್ಲ, ಕಲೆಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿಟ್ಟಿದ್ರು. ನಾವು ಹಾಗೆ ಶಾಪ್ ಮಾಡಿದ್ವಿ. ಆಮೇಲೆ ಶಾಪೆಲ್ಲ ಮಾಡ್ಕೊಂಡು ಮುಗಿಸ್ಕೊಂಡು ಬಂದ್ವಿ ಹೊರಗೆ. ಆಮೇಲೆ ಹಾಗೆ ವಾಪಸ್ ಮತ್ತೆ ನಮ್ಮ ಊರಿಗೆ ಹೊರಟ್ವಿ ನಾವೆಲ್ಲ. ಆಮೇಲೆ ಹಾಗೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ದೆ. ಅವ್ನು ಫುಲ್ ಮಂಕೋಬಿಟ್ಟಿದ್ದ ನನ್ನ ತಮ್ಮ. ಆಮೇಲೆ ಹಾಗೆ ಒಂಚೂರು ಪಾಪ ಕಣ್ಬಿಡೋಕೆ ಟ್ರೈ ಮಾಡ್ತಾ ಆಗ್ತಿರಲಿಲ್ಲ, ಫುಲ್ ನಿದ್ದೆಯಲ್ಲಿದ್ದ ಬಿಡು ಹೋಗಲಿ ಅಂತ ಮಲ್ಕೊ ಅಂದೆ. ಹಾಗೆ ನಮ್ಮ ಮನೆ ಹತ್ರನೇ ಒಂದು ಬರ್ಡೇ ಪಾರ್ಟಿ ಇತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಿ ಬರ್ಡೇ ಸೆಲೆಬ್ರೇಷನ್ಸ್ ಎಲ್ಲ ಸ್ಟಾರ್ಟ್ ಆಗಿತ್ತು, ಎಲ್ಲ ರೆಡಿ ಮಾಡ್ತಾಯಿದ್ರು. ಸಣ್ಣೊಂದು ಕ್ಯಾಲಿಸ್ಟರ್ ಅಂತ ಒಂದು ಬರ್ಡೇ ಇತ್ತು. ಆಮೇಲೆಲ್ಲ ನಾವೆಲ್ಲ ಪೋಸಸ್ ಕೊಡ್ತೀವಿ. ಪಾಪ ಅವನಿಗೆ ತುಂಬ ನಿದ್ದೆ ಬರ್ತಾಯಿತ್ತು, ಟೈಮ್ ಆಗಿತ್ತಲ್ಲ ಹಾಗಾಗಿ.
Happy birthday to Happy birthday.
Birthday celebrations ಎಲ್ಲ ಮುಗೀತು. ಆಮೇಲೆ ಸಣ್ಣ ಮಕ್ಕಳೆಲ್ಲ ಫೋಟೋಸಿಗೆ ನಿಂತ್ಕೊತಾ ಇದ್ದರು. Thank you for watching. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡಿ. Thank you.